Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಬಯಸ್ತೀನಿ. ಇಲ್ಲಿ ನಾವು ಸಹ ತುಂಬಾ ಖುಷಿಯಾಗಿದ್ದೀವಿ. ಇವತ್ತು ಹೊಸ ವ್ಲಾಗ್. ಹಾಗೆ ನೆನ್ನೆ ಅಡುಗೆ ಏನಾದರೂ ಸ್ಪೆಷಲ್ ಇವತ್ತು ಮಾಡೋಣ ಅಂದ್ಕೊಂಡಿದ್ನ, ಹಾಗಾಗಿ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನಿಮಗೂ ಸಹ ಈ ರೆಸಿಪಿ ಇಷ್ಟ ಆಗುತ್ತೆ ಬಹಳನೇ. ಈ ರೆಸಿಪಿನೂ ಸಹ ನೀವೆಲ್ಲರೂ ಮನೆಯಲ್ಲಿ ಟ್ರೈ ಮಾಡಿ. ಟಣ್ ಟಡಾನ್! ನೋಡಿದ್ರಾ ಏನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ ಪಂಪ್ಕಿನಿಂದ. ಇದು ತೊಗೊಂಬಂದು ಒಂದು ತಿಂಗಳಾಯಿತು. ಅಬ್ಬಾ ವೆಯ್ಟ್ ಇದೆ ಇರಿ, ಒಂದು ಸ್ವಲ್ಪ ಕೆಳಗಿಟ್ಟು ಮತ್ತು ಮಾತಾಡ್ತೀನಿ ಜೊತೆ. ಬಹಳ ನೆನೆ ವೆಯ್ಟ್ ಇದೆ. ಒಂದು ತಿಂಗಳಾಯ್ತು ಇದನ್ನ ತಂದು. ಒಂದು ಮಂತಿಂದ ರಾಘವರು ಸಹ ಹೇಳ್ತಾನೆ ಇದ್ರು, ಆ ಕುಂಬಳಕಾಯಿ ನೋಡಿ ನೋಡಿ ನನಗಂತೂ ಕಣ್ಣೆಲ್ಲ ತೂತಾಗೋಗಿದೆ, ಏನಾದರೂ ಒಂದು ರೆಸಿಪಿ ಮಾಡು ಅಂತ ಕೇಳ್ತಾನೆ ಇದ್ರು. ನಮ್ಮ ಅಜ್ಜಿ ಮನೆಯಲ್ಲಿ ನಮ್ಮಮ್ಮ ಅವ್ರ ಮದರ್ ಅವರು ತೋಟದಲ್ಲಿ, ತೋಟ ಅಲ್ಲ ಹೊಲದಲ್ಲಿ ರಾಗಿ ಅವರೆಕಾಯಿ ಎಲ್ಲ ಹಾಕಿರ್ತಾರೆ ಅಲ್ವಾ, ಆ ಸೀಸನಲ್ಲೇ ಪಂಪ್ಕಿನ್ ಬಹಳ ಬರೋದು. ಅವಾಗ ಫ್ರೆಶ್ ಆಗಿ ಅದರದ್ದು ರುಚಿನೇ ಬೇರೆ. ಹೊಲದಿಂದ ಕಿತ್ಕೊಂಡ್ಬಂದು ನಾವು ಫ್ರೆಶ್ ಆಗಿ ತಿಂದರೆ ಅದು ಸೂಪರ್ಬ್ ಆಗಿರುತ್ತೆ. ಇದು ಈಗ ಅನ್ಸೀಸ್ನಲ್ ಸೀಸನ್ ಇಲ್ಲ ಅಲ್ವಾ, ಹಾಗಾಗಿ ಮಾರ್ಕೆಟಿಂದ ತೊಗೊಂಬಂದಿರೋದು. ಅದು ಗ್ರೀನ್ ಇತ್ತು ನಾನು ತಂದಾಗ. ಇದು ಸ್ಟೋರ್ ಮಾಡ್ಕೊಳ್ಬಹುದು ಬಹಳ ದಿವಸ. ಅಂದರೆ ಈಗ ಚಳಿ ಮತ್ತು ಮಳೆ ಇರೋದ್ರಿಂದ ನಮ್ಮ ಬೆಂಗಳೂರಲ್ಲಿ ಟ್ವೆಂಟಿ ಡೇಸಿಂದ ಮಳೆ ಬರ್ತಾನೆ ಇದೆ. ಇವತ್ತು ಬೆಳಿಗ್ಗೆ ಒಂದು ಸ್ವಲ್ಪ ಹಂಗೆ ಬಿಸಿಲು ಬಂದಿತ್ತು ಅಷ್ಟೇನೆ. ಅದೊಂದು ಕಡೆ ಎಲ್ಲ ಸ್ವಲ್ಪ ನನಗೆ ಬೂಸ್ಟ್ ಆದಂಗೆ ಅನ್ನಿಸ್ತಾ ಇತ್ತಾ, ಮಾಡಿಬಿಡೋಣ, ಕೆಟ್ಟೋದು ಕೆಟ್ಟು ಹೋಗೋದಕ್ಕಿಂತ ಮುಂಚೆ ಮಾಡಿ ತಿನ್ಕೊಳ್ಳೋಣ ಅಂತ ನಾನು ಇವತ್ತು ಈ ರೆಸಿಪಿ ಮಾಡ್ತಾ ಇರೋದು. ಇದರಲ್ಲಿ ಸ್ವೀಟು ಮಾಡ್ಕೊಳ್ಬಹುದು, because green ಇದ್ದರೆ ಖಾರ ಮಾಡಿದರೆ ಬಹಳ ಚೆನ್ನಾಗಿರುತ್ತೆ. ನನಗೆ ಖಾರನೇ ಇಷ್ಟ ಸ್ವೀಟಿಗಿಂತ, ಆದರೆ ಸ್ವೀಟು ಸಹ ಸಿಕ್ಕಾಪಟ್ಟೆ ಯಮ್ಮಿ ಇರುತ್ತೆ. ಅದು ನಮ್ಮಮ್ಮ ಮಾಡೋದು. ಈ ರೆಸಿಪಿ ಬಂದು ನಮ್ಮಮ್ಮನ ರೆಸಿಪಿ, ಅವ್ರದ್ದೇನೆ ಸ್ಪೆಷಲ್ ಸ್ಪೆಷಲ್ ರೆಸಿಪಿ ಇದು ಪಂಪ್ಕಿನ್ದು. ಪಂಪ್ಕಿನ್ ಖಾರ ಮಾಡ್ತಾ ಇದ್ದೇನೆ ಪಲ್ಯ. ನಾನು ಹೇಗೆ ಮಾಡ್ತೀನಿ ಅದೆಲ್ಲನೂ ಸಹ ನಿಮ್ಮ ಜೊತೆಲೂ ಶೇರ್ ಮಾಡ್ಕೊಳ್ತೇನೆ, ಓಕೆನಾ? ಸೊ ಈ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನಾನು ಆನ್ಲೈನಲ್ಲಿ ಕೆಲವೊಂದು ಕಿಚನ್ದು ಪ್ಲಸ್ ವಾಲ್ ಡೆಕೋರ್ ಎಲ್ಲನೂ ಆರ್ಡ್ರ್ ಮಾಡಿದ್ನ, ಅದೆಲ್ಲ ಬಂದಿತ್ತು. ನಾನು ಅನ್ಪ್ಯಾಕಿಂಗ್ದು ವಿಡಿಯೋ ಮಾಡ್ಕೊಳ್ಳ ಅಂದ್ಕೊಂಡಿದ್ದೆ, ಆಗಲಿಲ್ಲ. ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ ಈಗ. ಬಹಳ ಚೆನ್ನಾಗಿದೆ, ಅಫೋರ್ಡೆಬಲ್ ಪ್ರೈಸಲ್ಲಿ ಸಿಕ್ಕಿದೆ. ನೀವು ಸಹ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಅದರದ್ದು ಪ್ರೈಸ್ ಎಲ್ಲನೂ ಸಹ ನಿಮಗೆ ಹೇಳ್ತೇನೆ. ಯಾವ ಪ್ರಾಡಕ್ಟ್ ನಿಮಗೆ ಇಷ್ಟ ಆಯಿತು ಅನ್ನೋದನ್ನು ಸಹ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ಸೊ ಆ ಪ್ರಾಡಕ್ಟ್ಸ್ ಎಲ್ಲ ಈಗ ನಾನು ನಿಮಗೆ ತೋರಿಸ್ತೇನೆ ನೋಡಿ. ಇದು ಒಂದು, ಇದು ಸಹ ಆನ್ಲೈನಲ್ಲೇ ನಾನು ತೊಗೊಂಡಿದ್ದು ಮೀಶೋದಲ್ಲಿ. ಮೀಶೋದಲ್ಲಿ ಬಹಳಷ್ಟು ಏನು ಹೇಳ್ತಾರೆ, ಕ್ವಾಲಿಟಿ ಚೆನ್ನಾಗಿರಲ್ಲ ಅಂತೆಲ್ಲ ಹೇಳ್ತಾರೆ. ಆದರೆ ನಾವು ಹುಡುಕಿ ನೋಡಿ ತೊಗೊಬೇಕು ಯಾವುದು ಚೆನ್ನಾಗಿರುತ್ತೆ ಯಾವುದು ಚೆನ್ನಾಗಿಲ್ಲ ಅಂತ. ಇದು ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ಇದೊಂದು ತೊಗೊಂಡೆ.
ಟನ್ ಟಡಾನ್! ನೋಡಿ, ಇದೊಂದು ಚಾಯ್ ಚಾಯ್ ಕಟಿಂಗ್ ಚಾಯ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಸಹ ಮೀಶೋದೇನೆ. ಬಹಳನೇನೆ ಏನು ಮಸ್ತಿದೆ ಅಂತೀರಾ ಇದು ಪ್ರಾಡಕ್ಟ್. ತುಂಬ ಇಷ್ಟ ಆಯಿತು ನನಗೆ. ಹೇಗೆ ಬರುತ್ತೋ ಅಂದ್ಕೊಂಡಿದ್ದೆ. ಕೆಲವೊಂದು ರಿವ್ಯೂ ನೋಡಿದ್ದೆ ಇದ್ರದ್ದು, ಒಬ್ಬೊಬ್ರದ್ದು ಇದು ಕ ಕಂಬಿ ಕಿತ್ತೋಗಿರೋದು ಅಥವಾ ಗಾಜು ಒಡೆದೋಗಿರೋದು ಎಲ್ಲನೂ ರಿವ್ಯೂಸ್ ನೋಡಿದ್ದೆ. ಆದರೆ ನನಗಂತೂ ಬಹಳ ಚೆನ್ನಾಗಿ ಪ್ಯಾಕ್ ಮಾಡಿದರು. ಪ್ಲಸ್ ಈ ಪ್ರಾಡಕ್ಟ್ ಅಂತೂ ನನಗೆ ಫೇವ್ರೆಟ್ ಅಂತಲೇ ಹೇಳ್ಬಹುದು. ಹೋಟೆಲ್ಸಲ್ಲೆಲ್ಲ ಹೋದರೆ, ಟ್ರೈನ್ ಅಲ್ಲಿ ರೈಲ್ವೆ ಸ್ಟೇಷನ್ನಲ್ಲೆಲ್ಲ ಈ ರೀತಿ ಕಟಿಂಗ್ ಚಾಯ್ ಅಂತ ಕೊಡ್ತಾರೆ ಅಲ್ವಾ. ಇನ್ನೂ ಒಂದು ನೋಡಿ, ಇದನ್ನು ಸಹ ನಾನು ಕಿಚನ್ ಪೇಪರ್ ರೋಲ್ಸ್ ಇಡೋದಕ್ಕೆ ಹೋಲ್ಡರ್. ಅದು ಎಷ್ಟು ಚೆನ್ನಾಗಿದೆ, ವುಡನ್ದು, ಬಹಳನೇ ಸ್ಟ್ರಾಂಗಾಗಿ ಇದೆ, ವೆಯ್ಟ್ ಇದೆ. ಎಷ್ಟು ಯೂಸ್ಫುಲ್ ನೋಡಿ. ಇಂಥದ್ದೆಲ್ಲ ನಮಗೆ ಕಡಿಮೆ ಬೆಲೆಯಲ್ಲಿ ಮೀಶೋದಲ್ಲಿ ಬಹಳನೇ ಒಳ್ಳೆ ಪ್ರೈಸಲ್ಲಿ ಸಿಗ್ತಾ ಇದೆ. ಹಾಗಾಗಿ ನಾವು ಆದಷ್ಟು ಏನು ಹೇಳ್ತೇವೆ, ಬಹಳ ಸರ್ಚ್ ಮಾಡಬೇಕು. ನೋಡಿದ ತಕ್ಷಣ ತೊಗೊಂಡು ಬಿಡಬಾರ್ದು. ನೋಡಿ ಇದು ಒಳ್ಳೆಯದ, ರಿವ್ಯೂ ಎಲ್ಲ ನೋಡಿ ತೊಗೊಳ್ಬೇಕು. ಹಾಗೆಯೇ ಇದೊಂದು ಸ್ಟ್ಯಾಂಡ್ ತೊಗೊಂಡೆ ಮೀಶೋದಲ್ಲೇನೆ, ಶುಗರ್, ಟೀ, ಕಾಫಿ ಮತ್ತು ಸಾಲ್ಟ್ ಅದೆಲ್ಲ ಇಡೋದಕ್ಕೆ. ಇದೆಲ್ಲ ನೋಡಿ, one and half K G ಆಗುವಷ್ಟು ನಾನು ಸಾಲ್ಟ್ ಹಾಕಿದ್ದೇನೆ. ಸ್ಟಿಲ್ ಅದು ಆ ವೆಯ್ಟ್ನ ತಡ್ಕೊಂಡಿದೆ. ಇದು ಸಹ ಕಾರ್ನರ್ ಸ್ಟ್ಯಾಂಡು ನನಗೆ ಬಹಳ ಇಷ್ಟ ಆಯಿತು. ಇದು ಪ್ರೈಸ್ ಎಲ್ಲನೂ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಇಲ್ಲಾಂದರೆ ನೀವು ಕಮೆಂಟ್ ಮಾಡಿ, ನಾನು ನಿಮಗೆ ಮೆಸೇಜ್ ಹಾಕ್ತೇನೆ. ಬಂದ್ಬಿಟ್ಟು ನಾನು ಬಿ ಎಸ್ ಸಿ ಓದಬೇಕಾದ್ರೆ ನಾವು ರೆಕಾರ್ಡ್ ಮಾಡಿಸ್ತಾ ಇದ್ವಿ. ಸೈನ್ಸ್ ತೊಗೊಂಡಿದ್ರಿಂದ ನಮ್ಮ ರೆಕಾರ್ಡ್ಸ್ ಎಲ್ಲನೂ ನಾವು ಎಲ್ಲನೂ ಪ್ರೆಸ್ ಬೈ ಬೈಂಡಿಂಗ್ ಮಾಡಿಸ್ಬೇಕಿತ್ತು. ಸೊ ಬೈಂಡಿಂಗ್ ಪ್ರೆಸ್ಸಲ್ಲಿ ಹೋಗ್ಬಿಟ್ಟು ನಾವು ಮಾಡಿಸ್ತಾ ಇದ್ವಲ್ಲ, ಆ ಬೈಂಡ್ ಇರುತ್ತೆ ನೋಡಿ, ಅದು ಡೈರಿದು ತಿಕ್ಕಾಗಿ ಆ ಪೇಪರ್ ಅಷ್ಟೇ. ಅದಕ್ಕೆ ಮೇಲೆಗಡೆ ಈ ರೀತಿ ಕಲರ್ಫುಲ್ ಪೇಪರ್ಸ್ನ ಅವರು ಸ್ಟಿಕ್ ಮಾಡಿರೋದು ಅಷ್ಟೇನೆ. ಏನು ಅಷ್ಟು ಇದೆಲ್ಲನೂ ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ, ಬಟ್ ನೋಡೋದಕ್ಕೆ ಬಹಳನೇ ನೀಟ್, ಎಲಿಗೆಂಟಾಗಿ ಚೆನ್ನಾಗಿ ಕಾಣುತ್ತೆ. ಆದ್ದರಿಂದ ಪರವಾಗಿಲ್ಲ ಅಲ್ವಾ? ನಾವು ಬಾಡಿಗೆ ಮನೇಲಿ ಇರೋದ್ರಿಂದ ಇಷ್ಟು ಮಾತ್ರ ನಮಗೆ ಚೆನ್ನಾಗಿ ಫೀಲ್ ಆಗೋ ರೀತಿಯಾದ ವಾಲ್ ಪೇಪರ್ಸ್, ವಾಲ್ ಡೆಕೋರ್ಸ್ ಎಲ್ಲ ಹಾಕ್ಕೊಂಡ್ರೆ ನಮಗೆ ಅಡುಗೆ ಮನೆ ಮಾಡೋದಕ್ಕೂ ಖುಷಿ ಆಗುತ್ತೆ. ಪ್ಲಸ್ ನಾನು ವಿಡಿಯೋ ಮಾಡೋದಕ್ಕೂ ಒಂದು ಸ್ವಲ್ಪ ಅಟ್ರಾಕ್ಟಿವ್ ಆಗಿರುತ್ತೆ ಅಂತ ನಾನು ತಗೊಂಡು ಎಲ್ಲನೂ ವಾಲ್ ಡೆಕರ್ಸ್ ಈ ರೀತಿ ಡೆಕೋರೇಟ್ ಮಾಡಿದ್ದೇನೆ. ಇನ್ನೂ ಕೆಲವೊಂದು ಆರ್ಡ್ರ್ ಮಾಡಿದ್ದೇನೆ, ಅದನ್ನು ಸಹ ಬಂದಾಗೆಲ್ಲ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ. ನೀವೆಲ್ಲರೂ ಕಮೆಂಟ್ ಮಾಡಿ, ನಿಮಗೆಲ್ಲ ಇಷ್ಟ ಆಯಿತಾ ಈ ಪ್ರಾಡಕ್ಟ್ ಅಂದ್ಬಿಟ್ಟು, ಯಾವ ಪ್ರಾಡಕ್ಟ್ ಬಹಳ ಇಷ್ಟ ಆಯಿತು ಅಂತ ಹೇಳಿ. ನಂದಂತೂ ಕಟಿಂಗ್ ಚಾಯ್ ಅದು ಬಹಳ ಇಷ್ಟ ಆಯಿತು, ಆದ್ದರಿಂದ ನನ್ನ ಫೇವ್ರೇಟ್ ಅದು. ನಿಮ್ಮ ಫೇವ್ರೇಟ್ ಯಾವುದು ಅಂತ ನೀವು ಕಮೆಂಟ್ ಮಾಡಿ.
ಕೆಲವೊಂದು ಐಟಮ್ಸ್ ಖಾಲಿ ಆಗಿತ್ತಾ, ಸೊ ಎಲ್ಲ ರೀಫಿಲ್ ಮಾಡೋಣ ಅಂತ ನೋಡಿ ಈ ರೀತಿ ಖಾಲಿ ಆಗಿದ್ದಾನೆ ನಾನು ವಾಶ್ ಮಾಡಿ ಡ್ರೈ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇದಕ್ಕೆ ನಾನೀಗ ಏನೇನು ಕಾ ಎಂಟಿ ಆಗಿದೆಯೋ ಅದಕ್ಕೆಲ್ಲನೂ ಫಿಲ್ ಮಾಡ್ಕೊಳ್ತಾ ಹೋಗ್ತೇನೆ. ಒಂದೇ ಸಲ ನಾವು ಸ್ಟೋರ್ ರೂಮ್ ಎಲ್ಲನೂ ಕ್ಲೀನ್ ಮಾಡೋದಕ್ಕಾಗಲ್ಲ. ಖಾಲಿ ಆಗಿದ್ದು ಖಾಲಿ ಆಗಿದ್ದೆಲ್ಲ ನಾವು ಈ ರೀತಿ ಫಿಲ್ ಮಾಡ್ಕೊಳ್ತಾ ಹೋದರೆ ನಮಗೇನೇ ಈಸಿ ಅನಿಸುತ್ತೆ. ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟೆಲ್ಲ ಬೇಗ ಖಾಲಿ ಆಗೋಗುತ್ತೆ. ಸೊ ಹಾಗಾಗಿ ನಾನು ಖಾಲಿ ಆಗಿದ ತಕ್ಷಣ ಈ ರೀತಿ ರೀಫಿಲ್ ಮಾಡಿ ಇಟ್ಕೊಳ್ತೀನಿ. ಕುಂಬಳಕಾಯಿನ ಹೇಗೆ ಬ್ರೇಕ್ ಮಾಡ್ತಾರೆ ಗೊತ್ತಾ? ನಮ್ಮ ಮನೆಯಲ್ಲಿ ಡೋರ್ ಇರುತ್ತೆ ಅಲ್ವಾ, ಯಾವುದಾದ್ರೂ ಬಾಗಿಲು, ಅದ್ರ ಮೇಲೆಯಿಂದ ಹಿಂಗೆ ಬಿಡ್ತಾರೆ, ಪೂರಾ ಪೀಸ್ ಪೀಸ್ ಆಗೋಗುತ್ತೆ. ಆದರೆ ಈಗ ನಾನು ಆ ಥರ ಸಾಹಸ ಮಾಡೋದಕ್ಕೆ ಹೋಗಲ್ಲ. ನಾನು ಪುಟಾಣಿ ನಮ್ಮ ಬಾವ ಮಾಡಿಕೊಟ್ಟಿರೋದು ನೋಡಿ ಕಾಣ್ತಾ ಇದೆ ಅಲ್ಲಿ, ಆ ಪುಟಾಣಿ ಎತ್ಕೊಂಡು ಒಂದೇಟ್ ಹೊಡೆದ್ರೆ ಪೀಸ್ ಪೀಸ್ ಆಗೋಗುತ್ತೆ. ಸೊ ಈಗ ಇದನ್ನು ಓಪನ್ ಮಾಡಿ ಏನು ಗತಿ ಆಗಿದೆ ಅಂತ ನೋಡ್ತೇನೆ. ಇಷ್ಟು ಬಿಲ್ಡಪ್ ಕೊಡ್ತಾ ಇದ್ದೀನಿ ಪಂಪ್ಕಿನ್ನಿಂದ ರೆಸಿಪಿ ಮಾಡ್ತಾ ಇರೋದು ಅಂತ, ಅದ್ರೊಳಗೆ ಅದು ಏನಾಗಿರುತ್ತೆ ಅಂತ ಕಟ್ ಮಾಡಿ ನೋಡಿದ ಮೇಲೇ ಅದು ತಿಳಿಯೋದು ನನಗೆ. ಸೊ ಫಸ್ಟ್ ನೋಡ್ತೇನೆ ಓಪನ್ ಮಾಡಿ ಹೇಗಾಗಿದೆ, ಒಳಗೆ ಎಂಥ ಸ್ಟೇಜಲ್ಲಿದೆ ಅಂತ ಪಂಪ್ಕಿನ್. ಸಕ್ಸಸ್. ನಾನು ಕುಟಾಣಿಯಲ್ಲಿ ಹೊಡೆದಿಲ್ಲ ನೋಡಿ, ಈ ರೀತಿ ಇದೆ. ಸೂಪರ್ಬ್, ಏನೂ ಕೆಟ್ಟಿಲ್ಲ, ಬಹಳನೇ ಚೆನ್ನಾಗಿದೆ ಪಂಪ್ಕಿನ್ನು. ಸೊ ರೆಸಿಪಿ ಸ್ಟಾರ್ಟ್ ಮಾಡೋಣ. ಏನೇನು ಬೇಕು ಅಂತೆಲ್ಲ ರೆಡಿ ಮಾಡ್ಕೊಂಡು ನಾನು ನಿಮಗೆ ಸಿಗ್ತೇನೆ. ನೋಡಿ, ಪೂರ ಎಲ್ಲನೂ ನೀಟಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಈ ರೀತಿ ಕ್ಯೂಬ್ಸ್ ರೀತಿ ನಾವು ಕಟ್ ಮಾಡ್ಕೊಬೇಕು. ಪಂಪ್ಕಿನ್ ಕಟ್ ಮಾಡೋದಂತೂ ಬಹಳನೇ ಕಷ್ಟ. ನಾನು ತೊಗೊಂಬಂದಿದ್ದು ಏನು ಹೇಳ್ತಾರೆ, ಗುಂಬಳಕಾಯಿ ತೆಚ್ಚಿ ತಂದಿದ್ದೆ ನಾನು. ಇದು ಗುಂಬಳ ಪಂಡಾಗೋಗಿದೆ, ಅಂದರೆ ಪಂಪ್ಕಿನ್ ಕಾಯಿ ಇದ್ದಾಗ ತಂದಿದ್ದು ಈಗ ಹಣ್ಣಾಗೋಗಿದೆ. ಬಟ್ ಸ್ಟಿಲ್ ನನಗೆ ಕಟ್ಟ ಮೀಠ ರೆಸಿಪೀಸ್ ಬಹಳನೇ ಇಷ್ಟ. ನಾನೆಲ್ಲ ಹೆಚ್ಚು ಅಷ್ಟರಲ್ಲಿ ರಾಘೋರ್ ಹೋಗಿ ಬಿಸಿ ಬಿಸಿ ಸಮೋಸ ಜಿಲೇಬಿ ತೊಗೊಂಡು ಬಂದಿದ್ರು. ತುಂಬಾ ಟೇಸ್ಟಿಯಾಗಿತ್ತು. ನೋಡ್ತಾ ಇದ್ದೀರಾ ನನ್ನ ಫೇಸಲ್ಲಿ ಪಿಂಪಲ್ಸ್ ಎಲ್ಲ ಆಗಿರೋದು because of junk, ಹೊರಗಿನ ತಿಂದು ಭಾಳ. ಅಂದರೆ ಈ ಕಡೆ ಎಲ್ಲ ನಾನು ಹೇಳಿದೆ, ನಮ್ಮ ಮನೆ ಸುತ್ತಲೂ ರಾಜಸ್ಥಾನ್ ಕಡೆಯವರು, ನಾರ್ತ್ ಕಡೆಯವರೆಲ್ಲ ಬಹಳ ಇದ್ದಾರೆ. ಹಾಗಾಗಿ ಅವ್ರು ಸ್ಟಾಲ್ಸ್ ಎಲ್ಲ ಹಾಕಿರ್ತಾರೆ, ಫ್ರೆಶ್ ಆಗಿ ಮಾಡ್ತಾರೆ. ನಮ್ಮ ಕಡೆ ತಿಂಡಿಗಿಂತ ಮೀನ್ಸ್ ನಮ್ಮ ಕಡೆಯವರು ಸಮೋಸ ಎಲ್ಲ ಮಾಡೋದಷ್ಟು ಟೇಸ್ಟಿ ಅನ್ಸಲ್ಲ. ಅವ್ರದ್ದು ಮೀನ್ಸ್ ಅವೆಲ್ಲ ಟ್ರೇ ಮೀನ್ಸ್ ಟ್ರೆಡಿಷ್ನಲ್ ಡಿಶ್ ಆಗಿರುತ್ತೆ ಅಲ್ವಾ ಸಮೋಸ, ಈ ಢೋಕ್ಲಾ ಗುಜರಾತೀಸ್ ಎಲ್ಲ ಮಾಡೋದು, ಕಚೋರಿ ಎಲ್ಲನೂ ಅವ್ರ ಹತ್ರ ಭಾಳ ಚೆನ್ನಾಗಿರುತ್ತೆ. ಇವಾಗ ತಿಂದಿದ್ದಾಯ್ತು, ಕಟ್ ಮಾಡೋ ಅಷ್ಟ್ರಲ್ಲಿ ಕೈಯೆಲ್ಲ ಬಹಳನೇ ನೋವಾಯ್ತು. ಅದ್ರ ಸಿಪ್ಪೆ ಬಿಡಿಸೋದು ಎಲ್ಲ ಸಿಕ್ಕಾಪಟ್ಟೆ ಕಷ್ಟ. ಮತ್ತು ಈಗ ನಾವೆಲ್ಲ ನೋಡಿ ಪಂಪ್ಕಿನ್ ಸೀಡ್ಸ್ನ ಆರ್ಡ್ರ್ ಮಾಡಿ ತೊಗೊಳ್ತೀವಲ್ವಾ, ಇದು ನೋಡಿ ನಮ್ಮಮ್ಮ ಅವಾಗಲೂ ಅಷ್ಟೇ, ನಾವು ಚಿಕ್ಕವರಿದ್ದಾಗಿಂದನೂ ನಮ್ಮಮ್ಮ ಪಂಪ್ಕಿನ್ ಕಟ್ ಮಾಡಿದಾಗೆಲ್ಲ ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಸ್ಟಾಕ್ ಇರೋದು ಪಂಪ್ಕಿನ್ಸ್. ಅವ್ರು ಕಟ್ ಮಾಡಿದಾಗೆಲ್ಲ ಈ ರೀತಿ ಸೀಡ್ಸ್ನ ತೆಗೆದು ತೊಳೆದು ಒಣಗಿಸಿ ಇಟ್ಟಿರ್ತಾ ಇದ್ರು. ಸುಲ್ದು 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 ಹಾಗೆ ಬಾಯಲ್ಲಿ ಹಾಕೊಳ್ತಾ ಇದ್ವಿ ಸುಮ್ಮನೆ ಹಂಗೆ ಟೈಮ್ ಪಾಸಿಗೆ ಚಿಕ್ಕ ವಯಸ್ಸಿಂದನೂ. ನಮ್ಮಮ್ಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಪಂಪ್ಕಿನ್ ಸೀಡ್ಸ್. ಅವರು ಕುತ್ಕೊಂಡ ಹತ್ರನೇ ಚ ಏನು ಹೇಳ್ತೇವೆ, ಶೇಂಗಾ, ಕಡಲೆಕಾಯಿ ಇದು ಮತ್ತು ಜೋಳ, ಮೆಕ್ಕೆಜೋಳ ಅಂಥದ್ದೆಲ್ಲ ತುಂಬಾ ಇಷ್ಟ. ಈ ರೆಸಿಪಿ ಸ್ಪೆಷಲಿ ನಮ್ಮಮ್ಮಂದು. ನಮ್ಮಮ್ಮ ಅಂತೂ ಎಷ್ಟು ಟೇಸ್ಟಿಯಾಗಿ ಮಾಡ್ತಾರೆ ಅಂದರೆ ಅಷ್ಟು ಟೇಸ್ಟಿಯಾಗಿ ಇದು ಪಲ್ಯ ಮಾಡ್ತಾರೆ ಪಂಪ್ಕಿಂದು. ಇವತ್ತು ಕ್ಯಾಮ್ರಾಮನ್ ಅವಾಗ್ಲಿಂದ ನಾನು ಒಬ್ಬಳೇ ವಿಡಿಯೋ ಮಾಡಿಕೊಂಡೆ. ಈಗ ಚಮನ್ ಬಂದ ಬಂದಿದ್ದೇನೆ, ಅವನ ಹತ್ರ ವಿಡಿಯೋ ಮಾಡಿಸ್ಕೊಳ್ತಾ ಇದ್ದೇನೆ. ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅದೆಲ್ಲ ನಿಮಗೆ ತೋರಿಸ್ಬಿಡ್ತೇನೆ ನೋಡಿ. ಪಂಪ್ಕಿನ್ನು ನಾನು ಅರ್ಧ ತೊಗೊಂಡಿದ್ದೀನಿ, ಅರ್ಧ ಎತ್ತಿಟ್ಟಿದ್ದೀನಿ. ಅದು ಸ್ವೀಟ್ ಮಾಡ್ತೀನಿ, ಸ್ವೀಟ್ ಮಾಡಿದಾಗ ಅದು ತೋರಿಸ್ತೀನಿ. ಕಾಯಿ ತುರಿ ಪ್ಲಸ್ ಬೆಳ್ಳುಳ್ಳಿ, ಒಂದು ದೊಡ್ಡ ಬೆಳ್ಳುಳ್ಳಿನ ಸುಲ್ಕೊಂಡಿದ್ದೀನಿ. ಶುಂಠಿ ಒಂದು ಇಂಚ್ ಆಗೋವಷ್ಟು, ಹತ್ತು ಹಸಿಮೆಣ್ಸಿನ್ಕಾಯಿ. ನಮ್ಮಮ್ಮ ಟೊಮೆಟೊ ಹಾಕಲ್ಲ, ನಾನು ಹಾಕ್ತಾ ಇದ್ದೀನಿ ಹುಳಿ ಇರಲಿ ಅಂತ. ಕೊತ್ತಂಬರಿ ಸೊಪ್ಪು. ಇಷ್ಟು ನಾವು ಮಿಕ್ಸಿ ಮಾಡ್ಕೊಬೇಕು, ಫಸ್ಟ್ ಗ್ರೈಂಡ್ ಮಾಡ್ಕೊಬೇಕು. ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನ. ಇದು ಒಗ್ಗರಣೆಗೆ ಚಿಕ್ಕ ಚಿಕ್ಕದಾಗಿ ಈ ಸೈಜಲ್ಲಿ ಆನಿಯನ್ ಕಟ್ ಮಾಡ್ಕೊಂಡಿದ್ದೇನೆ. ಕರಿಬೇವು ಮತ್ತು ಇದು ಗೊತ್ತಲ್ವಾ, ಸಾಸಿವೆ ಜೀರಿಗೆ ಎಲ್ಲ ಒಗ್ಗರಣೆಗೆ. ಅದೊಂದೊಂದೇ ನಾನು ನಿಮಗೆ ತೋರಿಸ್ತೇನೆ. ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಕಡಾಯಿ ಇಟ್ಟಿದ್ದೇನೆ, ಸ್ಟವ್ ಆನ್ ಮಾಡಿ ಬಿಸಿ ಆಗಲಿ ಸ್ವಲ್ಪ. ಕಡಾಯಿ ಬಿಸಿ ಆಗಿದ್ದೇನೆ, ಎಣ್ಣೆ ಹಾಕ್ಕೊಳ್ಳೋಣ. ಫೋರ್ ಸ್ಪೂನ್ಸ್ ಆಗುವಷ್ಟು ಆಯಿಲ್ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಎಣ್ಣೆ ಕಾಯಲಿ, ಕಾದಿದ್ದೇನೆ ಒಗ್ಗರಣೆ ಮಾಡ್ಕೊಳ್ಳೋಣ. ನಾನು ಒಂದು ಸ್ಪೂನ್ ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಇಲ್ಲ ಅಂದರೆ ನನಗೆ ಅಡುಗೆ ಕಂಪ್ಲೀಟೇ ಆಗಲ್ಲ. ಎಣ್ಣೆ ಕಾದಿದೆ. ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಒಂದೆರಡು ಸ್ಪೂನ್ ಕಡಲೆಬೇಳೆ ಹಾಕ್ತಾ ಇದ್ದೇನೆ ಒಗ್ಗರಣೆಗೆ. ಮತ್ತು ಒಂದೆರಡು ಸ್ಪೂನ್ ಉದ್ದಿನಬೇಳೆ ಹಾಕ್ತಾ ಇದ್ದೇನೆ. ಈಗಲೇ ನಾನು ಅರಿಶಿನನೂ ಸಹ ಒಂದು ಸ್ಪೂನ್ ಆಗುವಷ್ಟು ಹಾಕ್ತಾ ಇದ್ದೇನೆ ಎಣ್ಣೆಗೆನೆ. ಅರಿಶಿನ ಪೂರ ನೀಟಾಗಿ ಫ್ರೈ ಆಗುತ್ತೆ ನೋಡಿ. ಈಗ ಈ ರೀತಿ ಕ್ಲೋಸ್ ಮಾಡಿಬಿಟ್ರೆ ಸಿಡಿಯಲ್ಲ, ಪೂರ ಸ್ಟವ್ ನೀಟಾಗಿರುತ್ತೆ, ನಮ್ಮ ಅಡುಗೆನೂ ಚೆನ್ನಾಗಿ ಬರುತ್ತೆ. ಸಾಸಿವೆ ಜೀರಿಗೆ ಎಲ್ಲ ಸಿಡಿದಿದೆ, ಕಡಲೆಬೇಳೆ ಉದ್ದಿನಬೇಳೆ ಫ್ರೈ ಆಗಿದೆ ನೋಡಿ. ಒಂದು ಹಸಿಮೆಣ್ಸಿನ್ಕಾಯಿ ಸ್ಲಿಟ್ ಮಾಡ್ಕೊಂಡಿದ್ದೀನಿ, ಪ್ಲಸ್ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಗಮ್ ಅಂತ ಇದೆ ಕಡಲೆಬೇಳೆ ಉದ್ದಿನಬೇಳೆ ವಾಸನೆ. ಈಗ ಆನಿಯನ್ಸ್ ಆ್ಯಡ್ ಮಾಡ್ತಾ ಇದ್ದೀನಿ. ಆನಿಯನ್ ಎಲ್ಲ ಟ್ರಾನ್ಸ್ಲ್ಯೂಸೆಂಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲೆಲ್ಲನೂ.
ಆನಿಯನ್ ಎಲ್ಲ ಟ್ರಾನ್ಸ್ಲ್ಯೂಸೆಂಟ್ ಆಗಿದೆ. ಈಗ ಇದಕ್ಕೆ ನಾನು ಅದು ಮಿಕ್ಸಿ ಮಾಡ್ಕೊಂಡಿದ್ದೆ ಅಲ್ವಾ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ ಇದನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಇದು ಹಸಿ ವಾಸನೆ ಹೋಗೋವರೆಗೂ ಪೂರಾ ಇದರಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಅದು ಮಿಕ್ಸಿ ಮಾಡಿದ್ದೆ ಅಲ್ವಾ, ಅದೆಲ್ಲನೂ ನೀಟಾಗಿ ಬೆಂದಿದೆ. ನಮ್ಮಮ್ಮ ಇದಕ್ಕೇನೆ ಮಿಕ್ಸಿ ಮಾಡಬೇಕಾದ್ರೆ ಒಂದು ಒಂದು ಚಕ್ಕೆ ಮತ್ತು ಲವಂಗ ಒಂದು ನಾಲ್ಕೈದು ಹಾಕೋ ಅಂದಿದ್ರು. ಬಟ್ ನಾನು ಗರಂ ಮಸಾಲ ಹಾಕ್ತೇನೆ. ಗರಂ ಮಸಾಲದಲ್ಲಿ ಅದೆಲ್ಲ ಇರುತ್ತೆ ಅಲ್ವಾ, ಹಾಗಾಗಿ ಇದು ಇವಾಗ ನೋಡಿ ಎಣ್ಣೆ ಬಿಟ್ಕೊಂಡಿದೆ, ಪೂರಾ ನಿಮಗೆ ನೀಟಾಗಿ ಕಾಣಿಸ್ತಾ ಇದೆ. ಇವಾಗ ಇದಕ್ಕೆ ಧನಿಯಾ ಎಲ್ಲ ಆ್ಯಡ್ ಮಾಡಬೇಕು. ಇದಕ್ಕೆ ನಾವೀಗ ಒಂದು ಅರ್ಧ ಸ್ಪೂನ್ ಆಗೋವಷ್ಟು ಧನಿಯಾ ಪೌಡರ್ ಆ್ಯಡ್ ಮಾಡ್ತೇನೆ. ನನಗೆ ಧನಿಯಾ ಬಹಳ ಇಷ್ಟ ಆಗಲ್ಲ, ಸ್ವಲ್ಪ ಹಾಕ್ತೇನೆ ಅಷ್ಟೇ. ಇನ್ನು ಕಾಲು ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕಿದ್ದೇನೆ. ಈಗ ಒಂದು ಹಾಫ್ ಸ್ಪೂನ್ ಆಗುವಷ್ಟು ಸಾಲ್ಟ್ ಹಾಕ್ತೇನೆ. ಆಮೇಲೆ ರುಚಿ ನೋಡಿಕೊಂಡು ಮತ್ತು ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಪೂರ ಬೆಂದಿದೆ. ಧನಿಯಾ, ಈ ಗರಂ ಮಸಾಲ ಹಾಕಿದ್ದೆಲ್ಲನೂ ಎಣ್ಣೆ ಬಿಟ್ಕೊಂಡಿದೆ. ಈಗ ನೀಟಾಗಿ ಪಂಪ್ಕಿನ್ನ ಆ್ಯಡ್ ಮಾಡ್ಕೊಳ್ಳೋಣ. ಈ ಸ್ಟೇಜಲ್ಲಿ ಪಂಪ್ಕಿನ್ ಎಲ್ಲ ಪೂರ ಆ್ಯಡ್ ಮಾಡಿ ನೀಟಾಗಿ ಅದು ಬೇ ಭಾಳ ಬೇಗ ಬೆಂದ್ಬಿಡುತ್ತೆ, ಪಂಪ್ಕಿನ್ ಮೆತ್ತಗಾಗೋಗುತ್ತೆ. ಸೊ ಇದನ್ನು ನಾವು ಈಗ ಒಂದು ಅರ್ಧ ಲೋಟ ಆಗೋಷ್ಟು ನೀರು ಹಾಕಿ ಪೂರ ಮಿಕ್ಸ್ ಮಾಡಿ ಬೇಯಿಸ್ಕೊಳ್ಳೋಣ. ಪಂಪ್ಕಿನ್ ಎಲ್ಲ ಬೆಂದಿದೆ ಪೂರ. ನಾನು ಟೇಸ್ಟ್ ಮಾಡಿದೆ, ನನಗೆ ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು. ಸೊ ಇನ್ನೊಂದು ಕಾಲು ಸ್ಪೂನ್ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಅಟ್ ಲಾಸ್ಟ್ ಕೊಬ್ಬರಿ ಕಾಯಿ ಫ್ರೆಶ್ ಆಗಿರೋ ತಗೊಳ್ಳಿ, ಕಾಯಿ ತುರಿ ಹಾಕ್ಕೊಂಬಿಡಿ ನೀಟಾಗಿ. ಕಾಯಿ ತುರಿ ಬಹಳನೇ ಟೇಸ್ಟ್ ಕೊಡುತ್ತೆ. ಎಲ್ಲ ನೀಟಾಗಿ ಪೂರ ಮಿಕ್ಸ್ ಮಾಡ್ಕೊಂಬಿಡಿ. ಮಾಡಿಕೊಂಡು ಇನ್ನೊಂದು ಫೈವ್ ಮಿನಿಟ್ಸ್ ನಾನು ಬೇಯೋದಕ್ಕೆ ಬಿಡ್ತೇನೆ. ಉಪ್ಪು ಹಾಕಿದ್ದೀನಲ್ವಾ, ಹಾಗಾಗಿ ಇನ್ನೊಂದು ಐದು ನಿಮಿಷ ಕಾಯಿ ತುರಿನೂ ಹಾಕಿರೋದ್ರಿಂದ ಕೆಡಬಾರ್ದು ಅಂತ ಒಂದು ಸ್ವಲ್ಪ ಹೊತ್ತು ನಾವು ಫ್ರೈ ಮಾಡ್ಕೊಳ್ಳೋಣ. ಬೆಂದಿದೆ, ಆಲ್ಮೋಸ್ಟ್ ಆಗಿದೆ ಪಲ್ಯ. ಚೆನ್ನಾಗಿ ಘಮ್ ಅಂತ ವಾಸನೆ ಬರ್ತಾ ಇದೆ ಸ್ಪೈಸಸ್ದು ಎಲ್ಲನೂ. ಪಂಪ್ಕಿನ್ ಸ್ಮೆಲ್ಲು ಸ್ವೀಟ್ ಇರುತ್ತೆ ಅಲ್ವಾ, ಇದು ಹಣ್ಣಾಗಿರೋದ್ರಿಂದ, ಹಾಗಾಗಿ ಸಿಕ್ಕಾಪಟ್ಟೆ ಘಮ್ ಅಂತ ಇದೆ, ಘಮ್ ಅಂತ ಇದೆ. ರೆಡಿ ಆಯಿತು ನಮ್ಮದು ಕುಂಬಳಕಾಯಿ ಪಲ್ಯ. ನೋಡಿ, ಇಷ್ಟು ಮ್ಯಾಶ್ ಆಗಿರಬೇಕು ನೀಟಾಗಿ ಎಲ್ಲನೂ. ಸೊ ಈ ಸ್ಟೇಜಲ್ಲಿ ನಾವು ಆಫ್ ಮಾಡ್ಕೊಂಡ್ಬಿಡೋಣ. ಈಗ ಹೇಗಾಗಿದೆ ಅಂತ ನಾನು ನಿಮಗೆಲ್ಲನೂ ಟೇಸ್ಟ್ ಮಾಡಿ ಹೇಳ್ತೀನಿ.
ಆಯಿತು ಪಂಪ್ಕಿನ್ದು ಪಲ್ಯ ಬಹಳ ಬಿಸಿ ಇದೆ, ಗಮ್ ಅಂತ ಇದೆ. ಪೂರಾ ಧನಿಯಾ ಮತ್ತು ಪಂಪ್ಕಿನ್ ಸ್ವೀಟ್ನೆಸ್ ಎಲ್ಲನೂ ಬಹಳ ಚೆನ್ನಾಗಿ ಬರ್ತಾ ಇದೆ. ನಾರ್ತ್ ಕಡೆ ಎಲ್ಲನೂ ಹುಣಸೆ ಹುಳಿನೂ ಹಾಕ್ತಾರೆ. ನಾನು ಜಸ್ಟ್ ಒಂದು ಟೊಮೆಟೊ ಹಾಕಿದ್ದೇನೆ, ನಮ್ಮಮ್ಮ ಅದನ್ನು ಸಹ ಹಾಕಲ್ಲ. ನಾವು ಎಷ್ಟೇ ರುಚಿಯಾಗಿ ಮಾಡಿದರೂ ನಮ್ಮಮ್ಮ ಮಾಡೋ ಅಷ್ಟು ಟೇಸ್ಟಿ ಬರಲ್ಲ. ನಾನು ಟೇಸ್ಟ್ ಮಾಡಿ ಹೇಳ್ತೇನೆ. ಸಿಕ್ಕಾಪಟ್ಟೆ ಚೆನ್ನಾಗಾಗಿದೆ. ಅದು ಪಂಪ್ಕಿನ್ ಹಣ್ಣಾಗಿರೋದ್ರಿಂದ ಅದ್ರದ್ದು ಸ್ವೀಟ್ನೆಸ್ ಸಿಗುತ್ತೆ. ಈ ಹಣ್ಣಾಗಿರೋ ಪಂಪ್ಕಿನಲ್ಲಿ ಗ್ರೀನ್ ಇದ್ದಾಗಲೇ ಮಾಡಿದರೆ ಇನ್ನೂ ರುಚಿಯಾಗಿರುತ್ತೆ. ಇದು ಆರೆಂಜಿಶ್ ಆಗಿತ್ತಲ್ವ, ಹಾಗಾಗಿ ಇದರಲ್ಲಿ ಹಲ್ವಾ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾನು ಅರ್ಧ ಎತ್ತಿಟ್ಟಿದ್ದೀನಲ್ವ, ಸ್ವೀಟ್ ಮಾಡಿ ತೋರಿಸ್ತೀನಿ ನಿಮಗೆ. ಈ ಪಲ್ಯನೂ ಸಹ ತುಂಬ ಚೆನ್ನಾಗಾಗಿದೆ. ಬಾಯಲ್ಲಿ ಕಾಯಿ ತುರಿ ಫ್ಲೇವರು ಪ್ಲಸ್ ಗರಂ ಮಸಾಲ ಹಾಕಿರೋ ಚಕ್ಕೆ ಲವಂಗದೆಲ್ಲ ಫ್ಲೇವರು, ಹಸಿಮೆಣಸಿನ್ಕಾಯಿ ಕೊತ್ತಂಬರಿ ಸೊಪ್ಪೆಲ್ಲ ಮಿಕ್ಸಿ ಮಾಡಿ ಹಾಕಿದ್ವಿ ಅಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಟೇಸ್ಟ್. ಇದನ್ನ ಚಪಾತಿ ಜೊತೆಯಲ್ಲಿ, ಪೂರಿ ಜೊತೆಯಲ್ಲಿ, ಇಲ್ಲಾಂದರೆ ಯಾವುದಾದ್ರೂ ರೊಟ್ಟಿಗಳ ಜೊತೆಲೂ ಸಹ ನಾವು ತಿನ್ಬಹುದು. ನಾರ್ತ್ ಸೈಡ್ ಎಲ್ಲನೂ ದಾಲ್ ಸ ಈ ಅನ್ನ ಎಲ್ಲ ರೈಸ್ ಮಾಡಿದಾಗ ಸಬ್ಜಿ ರೀತಿ ಮಾಡಿಕೊಂಡು ತಿಂತಾರೆ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊಳ್ತೇನೆ. ರಾಘು ಅವರು ಸಹ ನಾನು ಈಗ ತಾನೇ ಊಟ ಮಾಡಿ ಅವರು ಆಫೀಸಿಗೆ ಹೋದರು. ನಾನು ಚಮನೀಗ ಊಟ ಮಾಡ್ತೇವೆ. ಇದಂತೂ ಟೇಸ್ಟಿಯಾಗಿದೆ, ಮಸ್ಟ್ ಆ್ಯಂಡ್ should try. ಪ್ರತಿಯೊಬ್ಬರು ಟ್ರೈ ಮಾಡಿ ಕಮೆಂಟ್ ಮಾಡಿ, ಓಕೆನಾ? ಆಗಿದ್ರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, good night, bye bye.